Hello everyone, welcome back to my channel. Complete ಮದುವೆ ಎಲ್ಲ ಮುಗೀತು. ಹಾಗೆಯೇ ಮೇಘ ಮತ್ತು ಮೇಘನ್ ಹಸ್ಬೆಂಡ್ ಫಸ್ಟ್ ಟೈಮ್ ನಮ್ಮ ಮನೆಗೆ, ಮದುವೆ ಆದಮೇಲೆ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದಾರೆ. ಆಮ್, ಇರತ್ತಲ್ವ ರಿಚುವಲ್ಸ್ ಎಲ್ಲ, ಏನಂತಾರೆ ಅದಕ್ಕೆ, ಮರದಿಬ್ಬಣ ಅನ್ನೋ ಏನೋ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ಅದಕ್ಕೆ ಬಂದಿದ್ದಾರೆ. ಆ್ಯಕ್ಚುಲಿ ಅವ್ರು ನಿನ್ನೆನೇ ಬಂದಿದ್ದರು. ನಿನ್ನೆ ನನಗೆ ಸ್ವಲ್ಪ ಜಾಸ್ತಿ ಆ, ಕಿರಿಕಿರಿ ಮಾಡ್ತಾಯಿದ್ಲು ಅರ್ನ. ಸೊ ಹಾಗಾಗಿ ಒಂದು ಸ್ವಲ್ಪ ಸಹ ವೀಡಿಯೋ ಮಾಡ್ಕೊಳ್ಳೋಕ್ಕೇ ಆಗಿಲ್ಲ. ಇವತ್ತು ಬೆಳಗ್ಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಮಾಮ ಪೂಜೆ ಮಾಡ್ತಾ ಇದ್ದಾರೆ, ಹಾಗೆ ಅವರು ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಆ, ಇವಾಗ ಬಂದ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಸ್ನೇಹನ್ ಮನೇಲಿ ಇನ್ವೈಟ್ ಮಾಡಿದ್ದಾರೆ ಆಯಿತಾ. ಗೊತ್ತಿಲ್ಲ ಏನು ಸ್ಪೆಷಲ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ಬ್ರೇಕ್ಫಾಸ್ಟ್ಗೆ. ಹಾಗೆ ನಾನು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆಗೆ ಏನಂದರೆ ಇದು ಆ, ಪನ್ನೀರ್ ಬುರ್ಜಿ, ಆ, ಪನ್ನೀರ್ ಬುರ್ಜಿ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಬೆಂಡಿ, ಆ, ಏನು ಬೆಂಡೆಕಾಯಿ ಪಲ್ಯ, ಬೆಂಡಿ ಭಾಜಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇದು ಬಂದ್ಬಿಟ್ಟು ಚಟ್ಟಂಬಡೆ ಮಾಡೋಣ ಅಂತ, ಕಡಲೆಬೇಳೆ ಬಡೆ ಅಂತಾರಲ್ಲ, ಅದನ್ನು ಮಾಡೋಣ ಅಂತ ನೆನೆಸಿಟ್ಟಿದ್ದೀನಿ. ಸಬ್ಬಸಿಗೆ ಕಟ್ಟಿಂಗ್ ಕಟ್ಟಿಲ್ಲ, ಸಬ್ಬಸಿಗೆ ಸೊಪ್ಪು. ಸೊ ಮಾವನಿಗೆ ಥರ ಕೇಳಿದ್ದೀನಿ, ಮಾವ ಪೂಜೆ ಮಾಡ್ತಾ ಇದ್ದಾರೆ, ಇನ್ನೂ ತೊಗೊಂಡು ಬಂದಿಲ್ಲ. ಅದು ತೊಗೊಂಡ್ಬಂದ್ಮೇಲೆ ಮಾಡೋದು, ಮತ್ತೆ ಏನಾದರೂ ಮಾಡಬೇಕು, ಜಾಮೂನ್ ಮಾಡೋಣ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಮ ಎಲ್ಲ ಅಡುಗೆ ಆದಮೇಲೆ ನಾನು ತೋರಿಸ್ತೀನಿ ಏನೇನು ಮಾಡಿದ್ದೀನಿ ಅಂತ. ಬನ್ನಿ.
Three two minimum two हाँ maximum three.
ಆ, ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕಿ ಹಾಗೆ ಹೊರಗಡೆ ಬಂದರೆ ಮನೆ ಮುಂದೆ ನೀರು ಹಾಕೋದೇ ಬೇಡ, ಅಷ್ಟು ಮಳೆ ಇವತ್ತು. ಮಳೆ ಅಂದರೆ ಯಪ್ಪ, ಬೆಳ ಬೆಳಗ್ಗೆ ರೋಡ್ ಸಹ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಮಳೆ ಐತಿ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ.
ಹಾ.
ಇಲ್ಲಿ ನೋಡಿ, ಸ್ನೇಹ ಕೇಳಿಸ್ಕೊಂಡು ವಿಡಿಯೋ ಮಾಡಿಸ್ಕೊಂತ ಇದ್ದಾಳೆ. ಅವಳು ಆ್ಯಕ್ಚುಲಿ ಪೂರಿ ಏನು ಭಾಜ್ತಾ ಮಾಡ್ದಾಚಿ ಕನ್ನಡನೇ ಫ್ರೈ ಮಾಡ್ತಾ ಇದ್ದಾಳೆ.
ಕೇಳಿಸ್ಕೊಂಡಲ್ಲ, ಪಪ್ಪನ್ ಸಂಗಿಲೆ. ಫ್ರೈ ಮಾಡ್ತಿದ್ದಾಳೆ.
ಹಾಗೆ ಸ್ನೇಹ ಅವ್ರ ಅಮ್ಮ ಬಂದ್ಬಿಟ್ಟು ಇದು ಪೂರಿ ಆ, ಲಟ್ಟಿಸ್ತಾ ಇದ್ದಾರೆ.
ಹ್ಮ್ ನೀನು ತಿಂತಿದ್ಯಾ?
ಲಟ್ಸೋದನ್ನ ಇವಾಗ ಅವ್ರು ತೋರಿಸ್ತಾರೆ ನೋಡಿ, ಸಿ ಈ ಥರ.
ಇದು ಪಾರ್ಟ್ ಫೈವ್.
ಹಾ, this is part five. ಹಾಗೆ ಇವ್ರು ಬಂದ್ಬಿಟ್ಟು ಮಿಸ್ಟರ್ ಸುಜನ್ ಶೇಟ್.
ಹಾ, owner of this YouTube channel.
ಇವರು ಏರ್ರಿ, ಸ್ವಲ್ಪ ಮುಖ ಚೆನ್ನಾಗಿ ಬರ್ತಿಲ್ಲ, ಬೆಳಕು ಬೀಳ್ತಾ ಇದೆ.
Phone ತಗೋರಿ, ಹೊಸದು ಐಫೋನ್ ಫಿಫ್ಟೀನ್ ಪ್ರೋ.
ಹಾ, ಇವಾಗ ನೋಡಿ, ಇಲ್ಲಿ ಕುತ್ಕೊಂಡು ಪೂರಿ ತಿಂತಾ ಇದ್ದಾಳೆ.
ಅಕ್ಕ ವಟಾಣೆ ಖಾಲಿ ವಟಾಣೆ.
ಇಲ್ಲಿ ನಾನು ಚಪಾತಿನ ಫ್ರೈ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ರೆಡಿ ಚಪಾತಿ ತೊಗೊಂಬಂದಿದ್ದೀನಿ ಅರ್ನಾಯಿಂದ. ನಿಜವಾಗ್ಲೂ ಹೇಳ್ತೀನಿ, ಏನೇನು ಎಕ್ಸಾಕ್ಟಾಗಿ ಮಾಡೋಕ್ಕೆ ಆಗ್ತಿಲ್ಲ ಆಯಿತಾ. ಸೊ ಹಾಗಾಗಿ ನಾನಿಲ್ಲಿ ಊಟಕ್ಕೆ ರೆಡಿ ಮಾಡಿದ್ದೀನಿ ಜಾಮೂನ್. ಇದು ಆ್ಯಕ್ಚುಲಿ ನಾನು ನೆನ್ನೆನೆ ಮಾಡಿಟ್ಟಿದ್ದೆ, because ಇವತ್ತು ತುಂಬ ಗಡಿಬಿಡಿ ಆಗತ್ತೆ ಅಂತ. ಅರ್ನ ಚಿಕ್ಕವಳಲ್ವ, ಸೊ ಹಾಗಾಗಿ ಇದು ಜಾಮೂನು. ಮತ್ತು ಇದು ಬಂದ್ಬಿಟ್ಟು ಕಡಲೆಬೇಳೆ ವಡೆ, ಚಟ್ಟಂಬಡೆ ಅಂತ ಹೇಳ್ತೀವಿ ನಾವು. ಹಾಗೆಯೇ ಇದು ಪನ್ನೀರ್ ಮಸ್ ನಾಟ್ ಮಸಾಲ, ಪನ್ನೀರ್ ಬುರ್ಜಿ. ಹಾಗೆ ಇದು ಬೆಂಡೆಕಾಯಿ ಪಲ್ಯ, ಬೆಂಡೆ ಬಾಜಿ. ಮತ್ತು ಇದು ಚಪಾತಿ, ಹಾಗೆಯೇ ಇದು ಮೊಸರು, ಇದು ಇಲ್ಲಿ ರೆಡಿ ಮಾಡಿದ್ದು. ಹಾಗೆಯೇ ನಾನು ಅನ್ನ ಮತ್ತು ಬೇಳೆ ತವೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಸ್ನೇಹ ಹೇಳಿದ್ಲು, ಇಲ್ಲ ನಾನಲ್ಲಿ ಟೊಮೆಟೊ ಬಾತ್ ಮಾಡ್ತೀನಿ ಅಂತ. ಸೊ ಹಾಗಾಗಿ ಇದಿಷ್ಟು ನಾನು ಇಲ್ಲಿ ಮಾಡಿದೆ, ಸ್ನೇಹ ಅಲ್ಲಿ ಟೊಮೆಟೊ ಬಾತ್ ಮಾಡಿದಾಳಂತೆ. ಇದಿಷ್ಟೂ ಅಲ್ಲಿ ತೊಗೊಂಡು ಹೋಗಿ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಗೊತ್ತಿಲ್ಲ, ಟೊಮೆಟೊ ಬಾತ್ ಇಲ್ಲಿ ತಂದು ಸಹ ಊಟ ಮಾಡ್ಬೋದು. ಊಟ ಮಾಡೋ ಟೈಮಲ್ಲಿ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ.
ए घाल घाल गो तू घाल.
ए घाले कोणतरी घालता कण पळया गुगल पे भितर युट्यूब.
ಅಲ್ಲಿ ನೋಡಿ, ಅವ್ರು ಇವಾಗ ಹೊರಟಿದ್ದಾರೆ, ದುಡ್ಡು ಕೊಡ್ಬೇಕಂತ ಅವನಿಗೆ. ತರ್ಟಿ ಫೈವ್ ತೌಸಂಡ್ ಡಿಮ್ಯಾಂಡ್ ಮಾಡಿದ್ದಾನೆ.
ತರ್ಟಿ ಫೈವ್ ಅಂದ್ರೆ ಹದಿನೆಂಟು ಬಂದಿದೆ.
ಗೂಗಲ್ ಪೇ ಸ್ಕ್ಯಾನರ್ ಯೂಟ್ಯೂಬ್ ಆಗಸ್ಲ.
आणि त्याकडे जाय या बाहेर या.
ಮೇಘ ಅವರು ಎಲ್ಲ ಹೊರಟಾಯಿತು. ಮದುವೆದು ಕಂಪ್ಲೀಟ್ ರಿಚುವಲ್ಸ್ ಸಹ ಮುಗೀತು. ಹಾಗೆಯೇ ಒಂದು ಕಡೆ ಖುಷಿ, ಒಂದು ಕಡೆ ಬೇಜಾರು ಸಹ ಆಗ್ತಾ ಇದೆ. ಖುಷಿ ಏನಂದರೆ ಎಲ್ಲ ಫಂಕ್ಷನ್ ಒಳ್ಳೆ ರೀತಿಯಲ್ಲಿ ಮುಗೀತು, ಎಲ್ಲ ಬಂದಿರೋ ರಿಲೇಟಿವ್ಸ್ ಸಹ ಖುಷಿ ಖುಷಿಯಾಗಿ ಹೋದರು. ಹಾಗೆ ಎಲ್ಲ ರಿಚುವಲ್ಸ್ ಎಲ್ಲ ಎಕ್ಸಾಕ್ಟಾಗಿ ಕರೆಕ್ಟಾಗಿ ನಡೀತು ಅಂತ. ಬೇಜಾರೇನು ಗೊತ್ತಾ, ಮೇಘ ಮತ್ತು ನಾನು ತುಂಬ ಫ್ರೆಂಡ್ಸ್ ಥರ ಇದ್ವಿ, ಲೈಕ್ ಅಕ್ಕ ತಂಗಿ ಅಂತಲೇ ಹೇಳ್ಬೋದು. ಒಂದೇ ಸಲ ಹೋಗ್ಬಿಟ್ಲಲ್ಲ, ಸೊ ಸ್ವಲ್ಪ ಬೇಜಾರಾಗ್ತಾ ಇದೆ. ಆದರೂ ಇವ ಇವಾಗ ಅಡ್ಡಿಲ್ಲ, ಕಾಲ್ ಮಾಡ್ಬೋದು, ವಿಡಿಯೋ ಕಾಲ್ ಮಾಡ್ಬೋದು, ಹೆಂಗಾದ್ರೂ ನಡೆಯುತ್ತೆ. ಪಾಪ ಮುಂಚಿನ ಕಾಲದಲ್ಲೆಲ್ಲ ಹೆಂಗೋ ಏನೋ ಅಲ್ವಾ. ನಾನು ಇವಾಗ ಯೋಚನೆ ಮಾಡಿದ್ರು ನಾನು ಅಂದ್ಕೊಳ್ತಾ ಇರ್ತೀನಿ, ಮುಂಚೆ ಎಲ್ಲ ತಿಂಗಳಾನ್ಗಟ್ಲೆ ಆದರೂ ಮಾತು ಸಹ ಆಡ್ತಾ ಇರಲಿಲ್ಲ, ಜಸ್ಟ್ ಒಂದು ಲೆಟರೆಲ್ಲ ಬರೆದು ಕಳಿಸೋರು. ಪಾಪ ಅವ್ರ ಕಷ್ಟನೇ ಬೇರೆ.
ಆವಾಗ ಕಂಪೇರ್ ಮಾಡಿದರೆ ಇವಾಗ ಬೆಟರ್ ಅಂತಲೇ ಹೇಳ್ಬೋದು. ಹಾಗೆ ಅಷ್ಟೆ. ಹಾಗೆ ಸ್ವಲ್ಪ ಬೇಜಾರಾಯಿತು. ನಮ್ಮ ಅರ್ಣ ಅವ್ರ ಪಪ್ಪ ಏನಂದರು, ಬಾ ಒಂದು ರೌಂಡ್ ಹೊರಗಡೆ ಹೋಗಿ ಬರೋಣ ಅಂತ. ಹೋಗಿ ಜಸ್ಟ್ ಹೀಗೆ ಒಂದು ರೌಂಡ್ ಹೋಗಿ ಬಂದ್ವಿ. ಟೈಮ್ ಬಂದ್ಬಿಟ್ಟು ಇವಾಗ ಹತ್ತು ಗಂಟೆ ಆಗಿದೆ. ಊಟಕ್ಕೆ ಮಾವ ರೆಡಿ ಇದ್ದಾರೆ. ಏನೂ ಇಲ್ಲ, ಬೆಳಗಿಂದ ಇದೆ ಚಪಾತಿ ಎಲ್ಲ, ಅದೇ ಊಟ ಮಾಡಿ ಮಲಗೋದು ಅಷ್ಟೇ. ಹಾಗೆ ನಾನು ಇನ್ನೊಂದು ವಿಷಯ ಹೇಳಬೇಕು ಆಯಿತಾ. ಏನಂದರೆ ನಾನು ಮದುವೆದು part one, part two, part three, part four, part five ಅಂತ ಎಲ್ಲ ವೀಡಿಯೋಸ್ ಹಾಕಿದ್ದೆ. ಅಷ್ಟು ಕ್ಯೂರಿಯಸ್ಸಿಂದ ಕಾಯ್ತಾ ಇದ್ದಿದ್ದು ನನ್ನ ಸಬ್ಸ್ಕ್ರೈಬರ್ ಹಾಗೆ ನಮ್ಮ ರಿಲೇಟಿವ್ ಅರ್ನವ್ರ ಪಪ್ಪರ್ ಕಸಿನ್ ಸಹ ಅವರು ಶರಣ್ ಅಂತ ಯು ಎಸ್ ಇಂದ. ಅವ್ರಿಗೆ ಆ್ಯಕ್ಚುಲಿ ಈ ಮದುವೆಗೆ ಬರೋಕ್ಕಾಗಿರಲಿಲ್ಲ. ಸೊ ಅವ್ರು ನಮಗಿಷ್ಟು ನಮಗೆ ಇಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ನನ್ನ ಚಾನಲ್ಗೆ ಎಸ್ಪೆಷಲಿ ನನ್ನ ಚಾನಲ್ಗೆ ತುಂಬಾ ಸಪೋರ್ಟ್ ಇದೆ ಅವ್ರ ಕಡೆಯಿಂದ. ನಾನು ಪ್ರತಿಯೊಂದು ವೀಡಿಯೋಗೂ ಸಹ ಅವ್ರು ಕಮೆಂಟ್ ಹಾಕ್ತಾರೆ. ನಾನು ಈ ವಿಡಿಯೋ ಮುಖಾಂತರ ಅವರಿಗೆ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಹಾಕ್ತಿರೋ ಒಂದು ಚಿಕ್ಕ ಎಫರ್ಟ್ಗೆ ಅವ್ರ ಕಡೆಯಿಂದ ನನಗೆ ತುಂಬ ಒಳ್ಳೆ ಸಪೋರ್ಟ್ ಬರ್ತಾ ಇದೆ. Not only ಅವರು ಅಂತಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಸಹ thank you so much for your support ಅಂತ ಹೇಳ್ತಿದ್ದೀನಿ. ಖುಷಿ ಆಗುತ್ತೆ ಆಯಿತಾ. ಯಾಕೆ ಗೊತ್ತಾ, ನಾವು ನಾನೇನೋ ಒಂದು ಜಸ್ಟ್ ವಿಡಿಯೋಸ್ ಮಾಡಿ ಹಾಕ್ತೀನಿ, ಆದರೂ ಅವರೆಲ್ಲ ಅಷ್ಟು ಇಂಟ್ರೆಸ್ಟಿಂದ ಕಾದು ಕುತ್ಕೊಂಡು ವಿಡಿಯೋಸ್ ನೋಡ್ತಾರಲ್ವ, ಸೊ ಖುಷಿ ಆಗತ್ತೆ. ಅಷ್ಟೇ, ಮತ್ತಿನ್ನೇನೂ ಇಲ್ಲ. ನೆಕ್ಸ್ಟ್ ವೀಡಿಯೋಸಲ್ಲಿ ನೆಕ್ಸ್ಟ್ ವೀಡಿಯೋಸ್ ನನ್ನ ಅನ್ಸುತ್ತೆ ಸ್ವಲ್ಪ ಬೋರಿಂಗ್ ಇರುತ್ತೇನೋ ಅಂತ. ಯಾಕೆ ಗೊತ್ತಾ, ಇವಾಗ ಮದುವೆ ಎಲ್ಲ ಮುಗೀತು, ನೆಕ್ಸ್ಟ್ ವೀಡಿಯೋಸ್ ಎಲ್ಲ ನಾನು ಜಸ್ಟ್ ಮನೆಯಲ್ಲಿ ಹೇಗಿರ್ತೀನಿ ಏನಿರ್ತೀನಿ ಅಂತ. ಆದರೂ ನಾನು ನಿಮಗೆ ಇಂಟ್ರೆಸ್ಟಿಂಗ್ ಆಗೋ ಥರ ವೀಡಿಯೋಸ್ ಹಾಕೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಅಷ್ಟೇ. Thank you so much for watching. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you so much for watching. Have a good day, take care, bye, good night.